ತನ್ನ ತಂದೆಯನ್ನು ರೈಲ್ವೆ ಸ್ಟೇಷನ್ ಬಳಿ ಕರೆದುಕೊಂಡು ಬಂದು ಅವರ ಕೈಗೆ ಪುರಿ ಮೂಟೆಯನ್ನು ಕೊಟ್ಟು ಅವರನ್ನು ಅಲ್ಲೇ ಬಿಟ್ಟು ಮರಳಿ ಮನೆಗೆ ಬರುತ್ತಾನೆ ಮಗ ವಿಜಯ್. ಸಂಜೆ ಆಗೋ ಮೊದಲೇ ಆ ಮೂಟೆಯಲ್ಲಿರುವ ಪುರಿಯನ್ನು ಮಾರಿ ಆ ವಯಸ್ಸಾದ ತಂದೆ ರಾಜಣ್ಣ ಮನೆಗೆ ಬರಬೇಕಾಗಿತ್ತು. ಹಾಗೇನಾದರೂ ಪುರಿಯನ್ನು ಮಾರದೆ ಮನೆಗೆ ವಾಪಸ್ ತೆಗೆದುಕೊಂಡು ಬಂದರೆ ಅದು ಮನೆಯಲ್ಲಿ ದೊಡ್ಡದಾದ ಗಲಾಟೆಗೆ ಕಾರಣವಾಗುತ್ತಿತ್ತು. ಸಂಜೆ 3 ಗಂಟೆ ಆಗುತ್ತಾ ಬಂದಿತು. ಅವರು ತಂದಿದ್ದ ಪುರಿಯೆಲ್ಲ ಹಾಗೆ ಉಳಿದಿತ್ತು. ಅದನ್ನು ಮಾರಿ ಮನೆಗೆ ದುಡ್ಡನ್ನು ತೆಗೆದುಕೊಂಡು ಹೋಗದೇ ಇದ್ರೆ ಮನೆಯಲ್ಲಿ ದೊಡ್ಡದಾದ ಜಗಳನೇ ಆಗಿಬಿಡುತ್ತೆ. ಅದರಲ್ಲೂ ಸ್ಟೇಷನ್ನಲ್ಲಿದ್ದ ಜನರು ಯಾರೂ ಪುರಿಯನ್ನು ತೆಗೆದುಕೊಳ್ಳದೆ ಹಾಗೆ ಹೋಗ್ತಾ ಇದ್ದಾರೆ. ಕತ್ತಲಾಗುತ್ತಾ ಬರುತ್ತೆ. ಅದರಲ್ಲಿ ಅವರು ಒಬ್ಬರೇ ಅಲ್ಲಿ ಕುಳಿತುಕೊಂಡಿರುತ್ತಾರೆ. ಟೈಮ್ ಬೇರೆ ತುಂಬ ಆಗೋಗಿದೆ. ಮುಂದೆ ಏನು ಮಾಡೋದು, ಮೊದಲೇ ವಯಸ್ಸಾಗಿದೆ ಅನ್ನೋ ಯೋಚನೆಯಲ್ಲಿ ಎದ್ದು ಪುರಿಯನ್ನು ಕೈಯಲ್ಲಿ ಮಾರುತ್ತಾ ಹೋಗುತ್ತಾ ಇದ್ದಾಗ, ರೋಡ್ ಕ್ರಾಸ್ ಮಾಡ್ತಾ ಇದ್ದಾಗ ಸಡನ್ನಾಗಿ ಒಂದು ಗಾಡಿ ಬರುತ್ತೆ. ರಾಜಣ್ಣನವರ ಬಳಿ ಒಬ್ಬ ವ್ಯಕ್ತಿ ಬಂದು, ಇಷ್ಟೊತ್ತಲ್ಲಿ ಏನು ಮಾಡ್ತಾ ಇದ್ದೀರಾ? ನಿಮಗೆ ಯಾರು ಮಕ್ಕಳಿಲ್ವಾ? ಕತ್ತಲಾದ ಮೇಲೆ ಎಲ್ಲಿರ್ತೀರಾ? ನೀವು ಎಲ್ಲಿರೋದು ಎಂದು ಹೇಳಿ ಹಲವು ಪ್ರಶ್ನೆಗಳನ್ನು ಮಾಡ್ತಾರೆ. ಆಗ ಆತ ರಾಜಣ್ಣ ಹೇಳಿದ್ದನ್ನು ಕೇಳಿ ಆ ವ್ಯಕ್ತಿ ಒಂದು ಕ್ಷಣಕ್ಕೆ ಬೆಚ್ಚಿ ಬೀಳ್ತಾರೆ. ರಾಜಣ್ಣನಿಗೆ ಇಬ್ಬರು ಮಕ್ಕಳು, ಒಬ್ಬ ಮಗ ಮತ್ತು ಒಬ್ಬ ಮಗಳು. ಮಕ್ಕಳನ್ನು ಕೂಲಿ ಮಾಡಿ ಸಾಕಿ ಮದುವೆ ಮಾಡುತ್ತಾರೆ. ಇರೋ ಇಬ್ಬರು ಮಕ್ಕಳಿಗೆ ಮದುವೆ ಮಾಡಿ ಅವರ ಜವಾಬ್ದಾರಿಯನ್ನು ಕಳೆದುಕೊಳ್ಳುತ್ತಾರೆ. ಆದರೆ ಮಕ್ಕಳಿಗೆ ಮದುವೆಯಾದ 10 ವರ್ಷಕ್ಕೆ ಅವರ ಹೆಂಡತಿ ಜಾನಕಿಯವರು ಹಾರ್ಟ್ ಪ್ರಾಬ್ಲಮ್ನಿಂದ ತೀರಿಕೊಂಡಿರುತ್ತಾರೆ. ಇನ್ನು ಹೆಂಡತಿ ಹೋದ ಮೇಲಂತೂ ಅವರ ಜೀವನ ಒಂದು ರೀತಿಯ ನರಕವೇ ಆಗಿಬಿಡುತ್ತೆ. ಮದುವೆಯಾದ ಮೇಲೆ ಅವರ ಮಗ ಎಣ್ಣೆಯ ದಾಸನಾಗಿರುತ್ತಾನೆ. ಮಗನ ಬಳಿಯೇ ಇದ್ದ ತಂದೆ ಪಡುತ್ತಿದ್ದ ಕಷ್ಟ ಅಷ್ಟಿಷ್ಟಲ್ಲ. ಸಂಜೆ ಆಗುತ್ತಿದ್ದ ಹಾಗೆ ಆ ಚಳಿಯಲ್ಲಿ ಹರಕಲು ಬಟ್ಟೆ ಹಾಕಿಕೊಂಡು ವ್ಯಾಪಾರ ಮಾಡಲು ಕುಳಿತುಕೊಂಡಿದ್ದ ರಾಜಣ್ಣನಿಗೆ ಎಷ್ಟೊತ್ತಾದರೂ ವ್ಯಾಪಾರ ಆಗದೇ ಇದ್ದಾಗ ಅವರು ತಂದಿದ್ದ ಪುರಿಯ ಮೂಟೆಯನ್ನು ತಮ್ಮ ಹೆಗಲ ಮೇಲೆ ಇಟ್ಟುಕೊಂಡು ರೈಲ್ವೆ ಸ್ಟೇಷನ್ನನ್ನು ದಾಟಿ ಮನೆಯ ಕಡೆ ಹೊರಡ್ತಾರೆ. ಅಲ್ಲಿಗಾಗಲೇ ಸಮಯ ರಾತ್ರಿ 9 ಆಗಿರುತ್ತೆ. ಮನೆಯ ಬಾಗಿಲು ಹಾಕಿರುವುದನ್ನು ನೋಡಿದ ಅವರು ಬಾಗಿಲನ್ನು ತಟ್ಟಿದಾಗ ಮನೆಯ ಬಾಗಿಲಿಗೆ ಬೀಗ ಹಾಕಿರುವುದು ಅವರ ಗಮನಕ್ಕೆ ಬರುತ್ತದೆ. ಅವರ ಮಗ ಹಾಗೂ ಸೊಸೆ ಸಂಬಂಧಿಕರ ಮದುವೆಗೆಂದು ಹೇಳಿ ಮನೆಗೆ ಬೀಗ ಹಾಕಿಕೊಂಡು ಹೋಗಿರುತ್ತಾರೆ. ಇಡೀ ರಾತ್ರಿ ಆ ಚಳಿಯಲ್ಲಿ ಮನೆಯ ಬಾಗಿಲ ಬಳಿ ಮಲಗಿಕೊಂಡಿದ್ದ ರಾಜಣ್ಣನಿಗೆ ಬೆಳಿಗ್ಗೆ 8 ಗಂಟೆ ಆದ ತಕ್ಷಣ ಸೊಸೆ ಹಾಗೂ ಮಗ ಮನೆಗೆ ಬರುವುದನ್ನು ನೋಡುತ್ತಾರೆ.
ಇಡೀ ರಾತ್ರಿ ತಂದೆ ಚಳಿಯಲ್ಲಿದ್ದರೂ ಮಗನಿಗೆ ಮಾತ್ರ ಯಾವುದೇ ಅರಿವಾಗದೆ ತನ್ನ ಪಾಡಿಗೆ ತಾನು ಏನು ಮಾತನಾಡದೆ ಕೆಲಸಕ್ಕೆ ಹೊರಟು ಹೋಗ್ತಾನೆ. ಇತ್ತ ಸೊಸೆ, ಅಕ್ಕಪಕ್ಕದವರೆಲ್ಲ ನೋಡಿ ನಮ್ಮನ್ನ ಬೈಯಲಿ ಅಂತ ಇಂಥ ಕೆಲಸ ಮಾಡ್ತೀರೇನೋ, ಎಷ್ಟು ಸಲ ಹೇಳಿದರೂ ಕೇಳುವುದಕ್ಕೆ ಆಗುವುದಿಲ್ಲ. ಮನೆಯಲ್ಲಿ ರೇಷನ್ ಮುಗಿದು ಹೋಗಿದೆ, ನಿನ್ನೆ ವ್ಯಾಪಾರ ಮಾಡಿರೋದು ದುಡ್ಡು ಕೊಟ್ಟರೆ ಮನೆಗೆ ರೇಷನ್ ತಗೊಂಡು ಬರಬಹುದು ಎಂದಾಗ ಸೊಸೆಯ ಮಾತನ್ನು ಕೇಳಿ ರಾಜಣ್ಣನವರು ಹೇಳ್ತಾರೆ, ನಿನ್ನೆ ಏನು ವ್ಯಾಪಾರ ಆಗಿಲ್ಲ, ಕೈಯಲ್ಲಿ ಬರೀ 50 ರೂಪಾಯಿ ಇರುವುದು ಎಂದು ಹೇಳಿ ಸೊಸೆಯ ಕೈಗೆ ಕೊಡುವುದಕ್ಕೆ ಹೋದಾಗ ಕೋಪದಿಂದ ಸೊಸೆ ಹೇಳ್ತಾಳೆ, ಒಬ್ಬರ ದುಡಿಮೆಯಲ್ಲಿ ಮನೆ ನಡೆಸುವುದು ಅಂದರೆ ಸುಮ್ಮನೆ ಆಗುತ್ತಾ? ನಾವೇನು ನಿಮಗೆ ಹೋಗಿ ಕೂಲಿ ಮಾಡಿಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀವಾ? ಮನೆಯಲ್ಲಿ ಕೂತ್ಕೊಂಡು ಇರ್ತೀರಲ್ಲ, ಹೋಗಿ ಚಿಕ್ಕ ಪುಟ್ಟ ಕೆಲಸ ಮಾಡಿ ಅಂತ ಅಂದರೆ ಅದು ನಿಮಗೆ ಆಗೋದಿಲ್ಲ. ಇನ್ನು ನಾವೇನು ಮಾಡೋದು? ಒಂದು ಕಡೆ ಕುಡುಕು ಗಂಡ, ಇನ್ನೊಂದು ಕಡೆ ನೀವು, ನನ್ನ ಹಣೆ ಬರಹ ಅದು, ಯಾವ ಪಾಪ ಮಾಡಿದ್ನೋ ಈ ರೀತಿ ಅನುಭವಿಸಬೇಕಾಗಿದೆ ಎಂದು ಹೇಳಿ ಗೊಣಗುತ್ತಾ ನಿನ್ನೆ ಮಾಡಿಟ್ಟಿದ್ದ ಚಪಾತಿಯನ್ನು ಅವರಿಗೆ ಕೊಟ್ಟು, ಸದ್ಯಕ್ಕೆ ಮನೆಯಲ್ಲಿ ರೇಷನ್ ಇಲ್ಲ, ಇರೋದನ್ನು ತಿನ್ನಿ ಎನ್ನುತ್ತಾ, ನನಗೆ ಮನೆಯಲ್ಲಿ ಮಾಡುವುದಕ್ಕೆ ತುಂಬ ಕೆಲಸ ಇದೆ, ನನಗೆ ಅದು ಮಾಡಿಕೊಡು ಇದು ಮಾಡಿಕೊಡು ಎಂದು ಕೇಳಬೇಡಿ ಎಂದು ಸೊಸೆ ಹೇಳುತ್ತಾ ಮಾವನಿಗೆ ಚಪಾತಿ ಹಾಗೂ ಒಂದು ಗ್ಲಾಸ್ ನೀರನ್ನು ತಂದು ಕೊಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಅಲ್ಲಿಗಾಗಲೇ ಮಧ್ಯಾಹ್ನ ಆಗ್ತಾ ಬಂದಿರುತ್ತೆ. ಒಂದು ಕಡೆ ಅವರ ಮಾವನಿಗೆ ವಯಸ್ಸಾಗಿತ್ತು, ಹಾಗಾಗಿ ಅವರು ಕೂಡ ಹೆಚ್ಚು ಮಾತನಾಡುವ ಸ್ಥಿತಿಯಲ್ಲಿ ಇರೋದಿಲ್ಲ. ಮನೆಯಲ್ಲಿ ಹಾಕಿದ ಊಟವನ್ನು ತಿಂದು ಹಾಗೋ ಹೀಗೋ ಜೀವನವನ್ನು ಕಳೀತಿದ್ರು. ಅದೇ ಸಮಯಕ್ಕೆ ತಂದೆಯನ್ನು ನೋಡಲೆಂದು ಮಗಳು ಬರ್ತಾಳೆ. ಇನ್ನು ತಾಯಿ ಇಲ್ಲದ ಆಕೆ ತನ್ನ ಅಣ್ಣನ ಹತ್ರ ಇದ್ದ ತಂದೆಯನ್ನು ನೋಡಲು ಅವಳೇನು ಆಗಾಗ ಬರುತ್ತಿರಲಿಲ್ಲ. ಯಾಕೆಂದರೆ ಅವಳ ಅಣ್ಣನಿಗಂತೂ ಇದ್ದ ಒಬ್ಬ ತಂದೆಯನ್ನು ನೋಡಿಕೊಳ್ಳುವುದೇ ದೊಡ್ಡ ಭಾರವಾಗಿತ್ತು. ಇನ್ನು ತಂಗಿ ಮನೆಗೆ ಬಂದರಂತೂ ಅಣ್ಣನ ಜೊತೆ ಅತ್ತಿಗೆ ಕೂಡ ಮುಖ ಕೊಟ್ಟು ಮಾತನಾಡುತ್ತಿರಲಿಲ್ಲ. ಹಾಗಾಗಿ ಜೊತೆಗೆ ತಂದೆ ಇದ್ದ ಪರಿಸ್ಥಿತಿಯನ್ನು ನೋಡಿ ಅವಳ ಮನಸ್ಸು ಒಂದು ಕ್ಷಣಕ್ಕೆ ಒಡೆದು ಹೋಗ್ತಿತ್ತು. ಇದನ್ನೆಲ್ಲ ನೋಡಿದವಳು ಅವಳ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ವರ್ಷದಲ್ಲಿ 2-3 ಸಲನಾದರೂ ಒಂದು ಗಂಟೆಯ ಮಟ್ಟಿಗೆ ತಂದೆಯನ್ನು ನೋಡಿಕೊಂಡು ಹೋಗಲು ಬರ್ತಿದ್ದಳು. ಅಂದು ತಂದೆಯನ್ನು ನೋಡಲು ಬಂದ ಮಗಳು ತಂದೆಯ ಬಳಿ, ಅಪ್ಪ ಯಾಕೆ ಇಷ್ಟು ಸಣ್ಣ ಆಗಿದ್ಯಾ? ಟೈಮ್ಗೆ ಸರಿಯಾಗಿ ಊಟ ಮಾಡ್ತಾ ಇದೀಯಾ ತಾನೇ? ಏನಿದು ನಿನ್ನ ಅವಸ್ಥೆ ಎಂದು ಮಗಳು ಪ್ರಶ್ನೆ ಮಾಡಿದಾಗ ಮಗಳನ್ನು ನೋಡಿ ಸಂತೋಷ ಪಡುತ್ತಾ ತಂದೆ ಹೇಳ್ತಾರೆ, ಅದೆಲ್ಲ ಏನಿಲ್ಲ ಬಿಡಮ್ಮ, ಇನ್ನು ನಾನು ದುಡಿಯೋಕ್ಕೆ ಹೋಗದೆ ಇದ್ದರೆ ಮನೆಯಲ್ಲಿ ದಿನೇ ದಿನೇ ಜಗಳ ಆಡೋದು ಜಾಸ್ತಿ ಆಗುತ್ತೆ. ಇನ್ನು ನನಗೂ ಈ ಮನೆ ಬಿಟ್ಟರೆ ಬೇರೆ ಎಲ್ಲಿದೆ ಜಾಗ ಹೇಳು, ಎಲ್ಲ ನಮ್ಮ ಹಣೆ ಬರನಷ್ಟೇ. ಸರಿ, ನೀನು ಹೇಗಿದ್ದೀಯಾ, ಒಬ್ಬಳೇ ಬಂದ್ಯಾ ಎನ್ನುತ್ತಾ ತಂದೆ ಮಗಳು ಮಾತನಾಡುತ್ತಿರುವುದನ್ನು ನೋಡಿದ ಅವಳ ಅತ್ತಿಗೆ ತನ್ನ ಚುಚ್ಚು ಮಾತುಗಳಿಂದ, ಅಯ್ಯೋ ಕವಿತಾ, ನಿಮ್ಮ ಅಣ್ಣನಿಗೆ ಮನೆ ಜವಾಬ್ದಾರಿ ಅನ್ನೋದೇ ಇಲ್ಲ. ಮನೆಯಲ್ಲಿ ರೇಷನ್ ಇಲ್ಲ. ತಂದು ಹಾಕೋಕೆ ಹೇಳಿದರೆ ನಾನು ಹೇಳುವ ಮಾತು ಕಿವಿಗೆ ಹಾಕಿಕೊಳ್ಳದೆ ಅವರ ಪಾಡಿಗೆ ಅವರು ಕೆಲಸಕ್ಕೆ ಹೋಗ್ತಾರೆ. ನಾನು ಅವರಿಗೆ ಎಷ್ಟಂತ ಹೇಳೋದು? ನನಗೂ ಸಾಕಾಗಿ ಹೋಗಿದೆ. ದುಡಿಯೋದು ನೋಡಿದರೆ ಒಬ್ಬರೇ, ಮನೆಯಲ್ಲಿ ನೋಡಿದರೆ ಖರ್ಚು ಜಾಸ್ತಿ, ಅದೇನು ಮಾಡೋದು ಏನೋ ಎಂದು ಆಕೆ ಹೇಳಿದ ಮಾತನ್ನು ಕೇಳಿ ತಂದೆಯನ್ನು ನೋಡಲು ಬಂದ ಮಗಳಿಗೆ ತನ್ನ ಅತ್ತಿಗೆಯ ಮಾತುಗಳು ಅಲ್ಲಿಗೆ ಅರ್ಥವಾಗಿತ್ತು. ಪ್ರತಿ ಸಲ ಅವರು ಆಡುತ್ತಿದ್ದ ಈ ಮಾತುಗಳಿಂದಲೇ ಬೇಸತ್ತು ಅವಳು ಅಲ್ಲಿಗೆ ಬರುವುದನ್ನು ನಿಲ್ಲಿಸಿದ್ಲು. ಆದರೂ ತಂದೆಯ ಮುಖವನ್ನು ನೋಡಿ ಅವರು ಹೇಳಿದ ಮಾತನ್ನೆಲ್ಲ ಕೇಳಿಕೊಂಡು ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡು ಸುಮ್ಮನಾಗ್ತಾಳೆ. ಅವಳು ಬಂದು ಒಂದು ಗಂಟೆಯೆಲ್ಲ ತಂದೆಯನ್ನು ಮಾತನಾಡಿಸಿಕೊಂಡು ಹೊರಡಲು ನಿಂತಿರ್ತಾಳೆ. ಅಲ್ಲಿಗೆ ಅವಳ ತಂದೆ ಕೂಡ ವ್ಯಾಪಾರ ಮಾಡಲೆಂದು ಅಲ್ಲಿಂದ ಎದ್ದು ಹೊರಬರ್ತಾರೆ. ತಂದೆಯ ಪರಿಸ್ಥಿತಿಯನ್ನು ನೋಡಿದ ಅವಳಿಗೆ ಒಂದು ಕ್ಷಣಕ್ಕೆ ದುಃಖದಿಂದ ಕಣ್ಣೀರು ಬರುತ್ತೆ. ಆದರೂ ಅವಳು ಹೆಚ್ಚು ಮಾತನಾಡುವ ಸ್ಥಿತಿಯಲ್ಲಿ ಇರುವುದಿಲ್ಲ. ಹಾಗಾಗಿ ಅವಳು ಕೂಡ ಅಲ್ಲಿಂದ ಹೊರಟೋಗ್ತಾಳೆ. ಇತ್ತ ದುಃಖದಿಂದನೇ ವ್ಯಾಪಾರಕ್ಕೆ ಹೋದ ತಂದೆಗೆ ಮನಸ್ಸಿಗೆ ಒಂದು ರೀತಿಯ ಬಾಧೆಯಾಗುತ್ತದೆ. ಮನೆಗೆ ಮಗಳು ಬಂದು ಸಂತೋಷದಿಂದ ಅವಳ ಹತ್ತಿರ ಒಂದು ನಾಲ್ಕು ಮಾತು ಮಾತನಾಡುವುದಕ್ಕೆ ಆಗಿಲ್ಲ. ಅವಳ ಮನಸ್ಸಿಗೆ ಎಷ್ಟು ಕಷ್ಟ ಆಯಿತೋ ಏನೋ ಎಂದು ಹೇಳಿ ವ್ಯಾಪಾರ ಮಾಡಲು ಮನಸ್ಸಾಗದೆ ಪುರಿಯನ್ನು ಮಾರುವುದಕ್ಕೆ ಕುಳಿತು ಇರ್ತಾರೆ. ಅಷ್ಟರಲ್ಲಾಗಲೇ ಸಂಜೆಯಾಗುತ್ತಾ ಬಂದಿರುತ್ತೆ. ಎಷ್ಟೊತ್ತಾದರೂ ಅವರು ತಂದಿದ್ದ ಮೂಟೆಯಲ್ಲಿದ್ದ ಪುರಿಯು ಮಾತ್ರ ಹಾಗೇ ಇರುತ್ತೆ. ಇವತ್ತು ತಂದಿರೋ ಪುರಿಯಾದರೂ ಖಾಲಿ ಮಾಡಿಕೊಂಡು ಹೋಗದೇ ಇದ್ದರೆ ನಾನಂತೂ ಉಪವಾಸನೆ ಮಲಗಬೇಕು. ಹೇಗಾದರೂ ಮಾಡಿ ಮೂಟೆನ ಖಾಲಿ ಮಾಡಿಕೊಂಡು ಹೋಗಬೇಕು ಅನ್ನೋ ಕಾರಣದಿಂದಾಗಿ ಅದನ್ನು ಮಾರುತ್ತಾ ಮುಂದೆ ಸಾಕ್ತಾರೆ. ಅಬ್ಬಬ್ಬ ಅಂದರೂ ಒಂದು 100 ರು ಸಂಪಾದನೆ ಮಾಡಿದರು. ಅದು ಜಾಸ್ತಿನೇ ಅನಿಸ್ತಿತ್ತು. ಅಂತಹದರಲ್ಲಿ ಪೂರ್ತಿ ಮೂಟೆಯನ್ನು ಖಾಲಿ ಮಾಡಿಕೊಂಡು ಹೋಗುವುದೆಂದರೆ ಸುಲಭದ ಮಾತಾಗಿರಲಿಲ್ಲ. ಹಾಗಾಗಿ ಭಯದಿಂದಲೇ ರೋಡ್ ಕ್ರಾಸ್ ಮಾಡುವಾಗ ಸಡನ್ನಾಗಿ ಅವರ ಮುಂದೆ ಒಂದು ಕಾರು ಬಂದು ನಿಲ್ಲುತ್ತೆ. ಇತ್ತ ಮೊದಲೇ ಸುಸ್ತಾಗಿದ್ದ ರಾಜಣ್ಣ ಗಾಬರಿಯಿಂದ ಅಲ್ಲೇ ಕುಳಿತು ಬಿಟ್ರು. ಅದನ್ನು ನೋಡಿದ ಆತ ಗಾಬರಿಯಿಂದ, ಎಲ್ಲಿಗೆ ಹೋಗಬೇಕು ನೀವು? ಇಷ್ಟು ವಯಸ್ಸಾಗಿದೆ, ಇಲ್ಲೇನು ಮಾಡ್ತಾ ಇದ್ದೀರಾ? ನಿಮಗೆ ಮಕ್ಕಳು ಯಾರೂ ಇಲ್ವಾ? ಇಷ್ಟೊತ್ತಲ್ಲಿ ನಿಮಗೇನಿಲ್ಲಿ ಕೆಲಸ ಎಂದಾಗ ಆತ ಹೇಳಿದ ಮಾತನ್ನು ಕೇಳಿ ಒಂದು ಕ್ಷಣಕ್ಕೆ ಆ ಮನುಷ್ಯನೇ ಬೆಚ್ಚಿ ಬೀಳ್ತಾನೆ. ಆತನ ಬಳಿ ರಾಜಣ್ಣ ಹೇಳುತ್ತಾರೆ, ನೋಡಿ ಸ್ವಾಮಿ, ನಾನು ದಿನ ಬೆಳಿಗ್ಗೆ ಬಂದು ಈ ಪುರಿಯನ್ನು ಮಾರಿಕೊಂಡು ಮನೆಗೆ ಹೋಗ್ತೀನಿ. ಇವತ್ತು ಏನು ವ್ಯಾಪಾರ ಆಗಲಿಲ್ಲ. ಇದನ್ನು ನೀವು ತಗೊಂಡು ನನಗೆ ದುಡ್ಡು ಕೊಟ್ಟರೆ ತುಂಬ ಉಪಕಾರ ಆಗುತ್ತೆ ಎಂದಾಗ ರಾಜಣ್ಣನ ವಯಸ್ಸು ಹಾಗೂ ಆತನ ಪರಿಸ್ಥಿತಿಯನ್ನು ನೋಡಿದ ಆತನಿಗೆ ಯಾಕೋ ಆ ರಾಜಣ್ಣನ ಮೇಲೆ ಅನುಮಾನ ಬರಲು ಶುರುವಾಗುತ್ತೆ.
ಆತ ನಿಜ ಹೇಳಿ, ಎಲ್ಲಿರೋದು ನೀವು ಎಂದಾಗ ಗಾಬರಿ ಪಡುತ್ತಾ ರಾಜಣ್ಣ ಹೇಳುತ್ತಾರೆ, ನೋಡಿ ಸ್ವಾಮಿ, ನಾನು ನನ್ನ ಮಗನ ಮನೆಯಲ್ಲಿ ಇರ್ತೀನಿ. ಬೆಳಗ್ಗೆ ವ್ಯಾಪಾರಕ್ಕಂತ ಹೇಳಿ ಬಂದು ಸಂಜೆ ಹೋಗ್ತೀನಿ ಎಂದಾಗ ಆತ ಹೇಳ್ತಾರೆ, ಈ ವಯಸ್ಸಲ್ಲಿ ನೀವು ಪುರಿಯನ್ನು ಮಾರ್ತಾ ಇದ್ದೀರಾ, ಎಲ್ಲಾದರೂ ಬಿದ್ದು ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡ್ತೀರಾ? ಅದಕ್ಕೆ ರಾಜಣ್ಣ ಹೇಳ್ತಾರೆ, ಏನು ಮಾಡ್ಲಪ್ಪ, ಎಲ್ಲ ನನ್ನ ಹಣೆ ಬರಹ. ನಾನು ವ್ಯಾಪಾರ ಮಾಡದೇ ಇದ್ದರೆ ಮನೆಯಲ್ಲಿ ನನಗೂ ಊಟ ಕೂಡ ಸಿಗಬೇಕಲ್ಲ ಎಂದಾಗ, ನೋಡಿ ನೀವು ಭಯಪಡಬೇಡಿ, ಇದನ್ನು ನಾನು ತಗೊಳ್ತೀನಿ, ಈ ದುಡ್ಡನ್ನು ನೀವು ಇಟ್ಕೊಳ್ಳಿ ಎಂದು ಹೇಳಿ ಅವರ ಬಳಿ ಇದ್ದ ಪುರಿಯನ್ನು ತೆಗೆದುಕೊಂಡು ಅದಕ್ಕೆ ದುಡ್ಡನ್ನು ರಾಜಣ್ಣ ಕೈಗೆ ಕೊಟ್ಟಾಗ ರಾಜಣ್ಣ ಸಂತೋಷದಿಂದ, ತುಂಬ ದೊಡ್ಡ ಉಪಕಾರ ಮಾಡಿದೆ, ಆ ದೇವರು ನಿನ್ನನ್ನು ಚೆನ್ನಾಗಿಟ್ಟಿರಲಿ. ನೋಡಪ್ಪ, ಈಗಾಗಲೇ ಟೈಮ್ ತುಂಬ ಆಗೋಗಿದೆ. ಸರಿಯಾಗಿ ನಾನು ಮನೆಗೆ ಹೋಗದೇ ಇದ್ದರೆ ನಾನು ಮನೆಯ ಹೊರಗಡೆ ಮಲಗಬೇಕಾಗುತ್ತದೆ. ಮನೆಯವರೆಗೂ ನನ್ನನ್ನು ಬಿಟ್ಟಿದ್ರೆ ತುಂಬ ದೊಡ್ಡ ಉಪಕಾರ ಮಾಡಿದ ಹಾಗಾಗುತ್ತೆ ಎಂದಾಗ ಆತ, ಯಾಕೆ ಇಷ್ಟು ಭಯಪಡ್ತೀರಾ, ನಿಮಗೆ ಯಾರಿಂದಾದರೂ ತೊಂದರೆ ಆಗ್ತಿದೆಯಾ ಎಂದಾಗ, ಹಾಗೇನಿಲ್ಲಪ್ಪ, ಆದರೆ ಸರಿಯಾದ ಸಮಯಕ್ಕೆ ಮನೆಗೆ ಹೋಗದೇ ಇದ್ದರೆ ನನ್ನ ಸೊಸೆಗೆ ಕೋಪ ಬರುತ್ತೆ ಎಂದಾಗ ಆ ಮನುಷ್ಯನಿಗೆ ರಾಜಣ್ಣನ ಮೇಲೆ ಅನುಮಾನ ಬರುತ್ತೆ. ಹಾಗಾಗಿ ರಾಜಣ್ಣನ ಮುಂದೆ ಏನು ಮಾತನಾಡದೆ ಆತನನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಮನೆಯ ಮುಂದೆ ಕಾರನ್ನು ನಿಲ್ಲಿಸಿ ಆತನನ್ನು ಕೆಳಗೆ ಇಳಿಸುತ್ತಾರೆ. ಆಗ ರಾಜಣ್ಣ ಹೇಳುತ್ತಾರೆ, ಆ ದೇವರು ನಿನ್ನನ್ನು ಚೆನ್ನಾಗಿ ಇಟ್ಟಿರ್ಲಪ್ಪ ಎಂದು ಹೇಳಿ ಮನೆಯ ಬಳಿ ಬಂದು ಬಾಗಿಲನ್ನು 2-3 ಬಾರಿ ತಟ್ಟಿದರೂ ಬಾಗಿಲು ತೆಗೆಯುವುದಿಲ್ಲ. ಕೊನೆಗೆ 5 ನಿಮಿಷಗಳ ನಂತರ ಬಾಗಿಲು ತೆಗೆದು ಬಾಗಿಲ ಬಳಿ ನಿಂತಿದ್ದ ರಾಜಣ್ಣನನ್ನು ನೋಡಿದ ಸೊಸೆ, ಮನೆಗೆ ಬರೋದಕ್ಕೆ ನಿಮಗೆ ಒಂದು ಟೈಮ್ ಸೆನ್ಸ್ ಇಲ್ವಾ? ದಿನ ಹೇಳಿ ಹೇಳಿ ಸಾಕಾಗ್ತಿದೆ, ಸರಿಯಾದ ಸಮಯಕ್ಕೆ ಮನೆಗೆ ಬರುವುದಕ್ಕಾಗಲ್ವಾ ನಿಮ್ಮ ಕೈಯಲ್ಲಿ? ನೀವು ಬಂದ ತಕ್ಷಣ ಬಾಗಿಲು ತೆಗೆಯುವುದಕ್ಕೆ ನಾನು ಆಳಾಗಿ ಬಾಗಿಲ ಬಳಿ ನಿಂತುಕೊಂಡಿರಬೇಕಾ? ಇನ್ನೊಂದು ಸಲ ಇದೇ ಕೆಲಸನ ಮಾಡಿದ್ರೆ ಬಾಗಿಲು ತೆಗೆಯುವುದೇ ಇಲ್ಲ. ಎಲ್ಲಿ ಇವತ್ತಾದರೂ ದುಡ್ಡನ್ನು ತಂದ್ರೋ ಇಲ್ವೋ ಎಂದಾಗ ರಾಜಣ್ಣ ತಮ್ಮ ಜೇಬಿನಲ್ಲಿ ಕರ್ಚೀಫ್ನಲ್ಲಿ ಇಟ್ಟಿದ್ದ ದುಡ್ಡನ್ನು ಎತ್ತಿ ತನ್ನ ಸೊಸೆಗೆ ಕೊಡಲು ಹೋದಾಗ ಆ ದುಡ್ಡು ಅಲ್ಲಿ ಇರುವುದಿಲ್ಲ. ಗಾಬರಿಯಲ್ಲಿ ಅವರು ದುಡ್ಡನ್ನು ಎಲ್ಲೋ ಹಾಕಿಬಿಟ್ಟಿರುತ್ತಾರೆ. ತಕ್ಷಣವೇ ಭಯದಿಂದ, ಅಯ್ಯೋ, ಪುರಿಯನ್ನು ಮಾರಿದ ದುಡ್ಡು ಜೇಬಲ್ಲಿ ಇಟ್ಟುಕೊಂಡಿದ್ದೆ, ಎಲ್ಲೋ ಬಿದ್ದೋಗಿದೆ ಎಂದಾಗ ಸೊಸೆ ಹೇಳ್ತಾಳೆ, ಇದೆಲ್ಲ ಬೇಕು ಅಂತಾನೆ ಮಾಡ್ತಾ ಇರೋ ನಾಟಕ, ನಿಮಗೆ ಯಾವ ಭಾಷೆಯಲ್ಲಿ ಹೇಳಬೇಕು ಎಂದು ಹೇಳುತ್ತಾಳೆ. ಅಷ್ಟರಲ್ಲಿ ಕರೆದುಕೊಂಡು ಬಂದ ವ್ಯಕ್ತಿ ಅಲ್ಲಿ ಪಕ್ಕದಲ್ಲಿ ನಿಂತು ಎಲ್ಲವನ್ನು ಕೇಳಿಸಿಕೊಳ್ಳುತ್ತಿರುತ್ತಾನೆ.
ತಕ್ಷಣವೇ ಅವರು ಬಾಗಿಲ ಬಳಿ ಬಂದು, ಅಲ್ಲ ಕಣಮ್ಮ, ಅವರಿಗೆ ಅಷ್ಟು ವಯಸ್ಸಾಗಿದೆ, ಈ ವಯಸ್ಸಲ್ಲೂ ಅವರನ್ನು ದುಡಿಯೋಕೆ ಕಳಿಸಿದೆಯಲ್ಲ, ದಾರಿಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆ ಪಾಪ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ ಎಂದಾಗ ಅವರ ಸೊಸೆ ಹೇಳ್ತಾರೆ, ಇದೆಲ್ಲ ನಮ್ಮ ಮನೆಯ ವಿಷಯ, ಇದನ್ನು ಕೇಳುವುದಕ್ಕೆ ನೀವ್ಯಾರು, ಇಲ್ಲಿಂದ ಮೊದಲು ಹೋಗಿ ಎಂದಾಗ ಆತ ಹೇಳುತ್ತಾರೆ, ವಯಸ್ಸಾದವರನ್ನ ಕೆಲಸಕ್ಕೆ ಕಳಿಸಿ ನೀನು ಎಷ್ಟು ದೊಡ್ಡ ತಪ್ಪು ಮಾಡ್ತಾ ಇದೀಯಾ ಅನ್ನೋದು ಗೊತ್ತಾ? ನಿನ್ನ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟರೆ ನೀನು ಸೀದಾ ಜೈಲಿಗೆ ಹೋಗ್ತೀಯಾ. ಎಲ್ಲಿ ಕರೆಯಮ್ಮ ನಿನ್ನ ಗಂಡನನ್ನ? ಇದೇ ಜಾಗದಲ್ಲಿ ನಿನ್ನ ತಂದೆ ಇದ್ದಿದ್ರೆ ನೀನು ಇದೇ ಕೆಲಸ ಮಾಡ್ತಿದ್ದ? ಈ ಮನುಷ್ಯನನ್ನು ಕೆಲಸಕ್ಕೆ ಕಳಿಸುವುದಕ್ಕೆ ನಿನಗೆ ಮನಸ್ಸು ಹೇಗೆ ಬಂತು? ನೋಡು, ಇನ್ನೊಂದ್ಸಲ ಇವರೇನಾದರೂ ವ್ಯಾಪಾರ ಮಾಡ್ತಾ ರೋಡ್ಗಳಲ್ಲಿ ಇರೋದನ್ನು ನಾನು ನೋಡಿದರೆ ಮುಂದೆ ನಾನು ಏನು ಮಾಡ್ತೀನೋ ನೋಡು ಎಂದು ಹೇಳುವಷ್ಟರಲ್ಲಿ ಒಳಗಡೆ ಇದ್ದ ಮಗ ಹೊರಗಡೆ ಬರ್ತಾನೆ. ಆತನನ್ನು ನೋಡಿದ ಆ ಮನುಷ್ಯ, ನೀನೇ ಏನಪ್ಪ ಇವರ ಮಗ? ಅಲ್ಲ, ನಿಮ್ಮಪ್ಪನಿಗೆ ಇಷ್ಟು ವಯಸ್ಸಾಗಿದೆಯಲ್ಲ, ಈಗಲೂ ಅವರನ್ನು ದುಡಿಯೋದಕ್ಕೆ ಅಂತ ಹೊರಗಡೆ ಕಳಿಸ್ತಾ ಇದೆಯಲ್ಲ, ನಿನಗೆ ಹೇಗೆ ಮನಸ್ಸು ಬರುತ್ತೆ? ಎಷ್ಟು ಕಷ್ಟಪಟ್ಟು ಮಕ್ಕಳನ್ನು ಸಾಕಿರುತ್ತಾರೆ, ಅದೇ ಅವರಿಗೆ ವಯಸ್ಸಾದ ಮೇಲೆ ಅವರಿಂದ ದುಡಿಸಿಕೊಂಡು ತಿನ್ನೋದಕ್ಕೆ ಹೇಗೆ ಮನಸ್ಸು ಬರುತ್ತೆ ಹೇಳು? ಇನ್ನೊಂದು ಸಲ ಇಂಥ ಕೆಲಸ ಮಾಡಬೇಡ. ಇವರು ಇರೋವರೆಗೂ ತಂದೆನ ಚೆನ್ನಾಗಿ ನೋಡ್ಕೋ. ಇವತ್ತು ನೀನು ಮಾಡಿದ ಹಾಗೇನೆ ನಾಳೆ ದಿನ ನಿನ್ನ ಮಕ್ಕಳು ನಿನಗೆ ಮಾಡೋದು. ದುಡ್ಡನ್ನು ಯಾವಾಗ ಬೇಕಾದರೂ ಸಂಪಾದನೆ ಮಾಡಬಹುದು, ಆದರೆ ತಂದೆ ತಾಯಿನ ಕಳೆದುಕೊಂಡರೆ ಮತ್ತೆ ಸಂಪಾದನೆ ಮಾಡುವುದಕ್ಕೆ ಆಗುವುದಿಲ್ಲ ಎಂದು ಹೇಳಿ ರಾಜಣ್ಣನ ಬಳಿ ನೋಡಿ, ನನ್ನದು ಒಂದು ದೊಡ್ಡದಾದ ಆಶ್ರಮ ಇದೆ, ನಾನು ಆಶ್ರಮ ನಡೆಸುತ್ತಿದ್ದೀನಿ, ಆಗಾಗ ನಾನು ಬರ್ತಿರ್ತೀನಿ, ಇವರೇನಾದರೂ ನಿಮಗೆ ತೊಂದರೆ ಕೊಟ್ಟರೆ ನನ್ನ ಹತ್ರ ಹೇಳಿ ಎಂದು ಹೇಳಿ ಆತನ ಜೇಬಿನಿಂದ ದುಡ್ಡನ್ನು ಎತ್ತಿ ರಾಜಣ್ಣನ ಕೈಗೆ ಕೊಟ್ಟು, ನೋಡಿ ಈ ದುಡ್ಡು ನಿಮಗೆ ಏನಕ್ಕಾದರೂ ಬೇಕಾಗುತ್ತೆ, ಈ ದುಡ್ಡನ್ನು ಇಟ್ಕೊಂಡಿರಿ, ನಾನು ಆಗಾಗ ಬರ್ತಿರ್ತೀನಿ, ನಿಮಗೇನಾದರೂ ತೊಂದರೆಯಾದರೆ ನನ್ನ ಹತ್ತಿರ ಹೇಳಿ ಎಂದು ಹೇಳಿ ಅಲ್ಲಿಂದ ಆತ ಹೊರಟು ಹೋಗ್ತಾನೆ. ಇತ್ತ ರಾಜಣ್ಣನ ಸೊಸೆ ಹಾಗೂ ಮಗ ಕೂಡ ಆತ ಹೇಳಿದ ಮಾತನ್ನು ಕೇಳಿ ಭಯದಿಂದ ಸುಮ್ಮನಾಗುತ್ತಾರೆ. ಹಾಗೂ ಮಗ ಸೊಸೆ ರಾಜಣ್ಣನವರಿಗೆ ಕ್ಷಮೆಯನ್ನು ಕೇಳುತ್ತಾರೆ. ಇತ್ತ ರಾಜಣ್ಣ ಮನಸ್ಸಿನಲ್ಲಿ ತನ್ನ ಪಾಲಿಗೆ ದೇವರು ಬಂದ ಹಾಗೆ ಬಂದಪ್ಪ ನೀನು, ಆ ದೇವರು ನಿನ್ನನ್ನು ಚೆನ್ನಾಗಿ ಇಟ್ಟಿರಲಿ ಎಂದು ಹೇಳಿ ತಮ್ಮನ್ನು ತಾವು ಸಮಾಧಾನ ಮಾಡಿಕೊಳ್ಳುತ್ತಾರೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕಥೆಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು.